ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಭಾರತ ಸಾಕಷ್ಟು ಕ್ಷೇತ್ರಗಳಲ್ಲಿ ಆತ್ಮನಿರ್ಭರತೆಯನ್ನು ಸಾಧಿಸುವ ಕಡೆಗೆ ದೊಡ್ಡ ಹೆಜ್ಜೆಗಳನ್ನು ಇಡ್ತಾ ಇದೆ. ಅದರಲ್ಲೂ ಇಂಧನ ಮತ್ತು ಆಯುಧ ಕ್ಷೇತ್ರಗಳಲ್ಲಿ ಆದಷ್ಟು ಬೇಗ ಅವಲಂಬನೆಯಿಂದ ಹೊರಬರಬೇಕು ಅಂತ ಭಾರತ ಬಯಸ್ತಾ ಇದೆ. ಈಗ ಅದೇ ಪ್ರಯತ್ನದಲ್ಲಿ ಎರಡು ಅತಿ ದೊಡ್ಡ ಬೆಳವಣಿಗೆಗಳು ಅಥವಾ ಕೊಡುಗೆಗಳು ಭಾರತೀಯ ಸೇನೆಗೆ ಸಿಗ್ತಾ ಇವೆ. ಆ ಪೈಕಿ ಒಂದು ಅಪ್ಪಟ ಸ್ವದೇಶಿ ನಿರ್ಮಿತ drone, ಇನ್ನೊಂದು ನಾವು ನಮ್ಮಲ್ಲೇ ತಯಾರು ಮಾಡ್ಕೊಳ್ತಾ ಇರೋ ಅಸಾಲ್ಟ್ ರೈಫಲ್ಸ್. ಹಾಗಾದ್ರೆ ಈ ಎರಡೂ ಆಯುಧಗಳ ಸ್ವದೇಶಿ ತಯಾರಿಕೆಯ ಮಹತ್ವ ಏನು, ಇದನ್ನು ತಯಾರು ಮಾಡ್ತಾ ಇರೋದು ಯಾರು ಮತ್ತು ಇದರ ಲಾಭ ಭಾರತಕ್ಕೆ ಹೇಗೆಲ್ಲ ಆಗಲಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಭಾರತ ಆಯುಧ ಕ್ಷೇತ್ರದಲ್ಲಿ ರಷ್ಯಾದ ಮೇಲೆ, ಫ್ರಾನ್ಸ್, ಇಸ್ರೇಲ್ ಹಾಗೂ ಅಮೆರಿಕಾಗಳ ಮೇಲೆ ಆಧಾರಪಟ್ಟಿದೆ. ಇವತ್ತಿಗೂ ಕೂಡ ಭಾರತ ಆಯುಧಗಳನ್ನು ಆಮದು ಮಾಡಿಕೊಳ್ಳುವ ಅತಿ ದೊಡ್ಡ ದೇಶಗಳ ಪಟ್ಟಿಯಲ್ಲಿ ಸ್ಥಾನವನ್ನು ಪಡ್ಕೊಳ್ತಲೇ ಇದೆ. ದೊಡ್ಡ ದೊಡ್ಡ ಆಯುಧಗಳು, ಯುದ್ಧ ವಿಮಾನಗಳು, ಸಬ್ಮರೀನ್ಗಳನ್ನು ಬಿಡಿ, ನಾವು ಅಸಾಲ್ಟ್ ರೈಫಲ್ಸ್ ವಿಷಯದಲ್ಲಿ ಕೂಡ ರಷ್ಯಾ, ಅಮೆರಿಕಾಗಳ ಕಡೆ ನೋಡ್ತಾ ಇದ್ದೀವಿ. ನಮ್ಮದೇ ಆದ ಇನ್ಸಾಸ್ ಅನ್ನೋ ಅಸಾಲ್ಟ್ ರೈಫಲ್ ಇದೆ, ಆದರೂ ಅದು ತುಂಬಾ ಆಧುನಿಕ ಅಥವಾ ತುಂಬಾ ಘಾತುಕ ಅಲ್ಲ. ಅದನ್ನ ಸ್ಪೆಷಲ್ ಆಪರೇಷನ್ಗಳಲ್ಲಿ ಬಳಕೆ ಮಾಡೋದಿಲ್ಲ. ಅದಕ್ಕಾಗಿ ಭಾರತ ರಷ್ಯಾದ ಏಕೆಗಳನ್ನು ಬಳಸ್ತಾ ಇದೆ. ಇನ್ನು ಇತ್ತೀಚೆಗೆ ಅಮೆರಿಕದ ಸಿಗ್ಸಾರ್ಗಳನ್ನು ಕೂಡ ಭಾರತ ಖರೀದಿ ಮಾಡಿದೆ. ಮೊನ್ನೆ ಮತ್ತೆ 800 ಕೋಟಿ ರೂಪಾಯಿ ಮೌಲ್ಯದ ಸಿಗ್ಸಾರ್ ಅಸಾಲ್ಟ್ ರೈಫಲ್ಗಳ ಖರೀದಿಗೆ ಕೂಡ ರಕ್ಷಣಾ ಇಲಾಖೆ ಅನುಮತಿಯನ್ನು ಕೊಟ್ಟಿದೆ. ಇಂಥ ಸಂದರ್ಭದಲ್ಲಿ ಭಾರತ ತನ್ನದೇ ಆದ ಸಿಗ್ಸಾರ್ ಮತ್ತು ಏಕೆಗಳನ್ನು ಸರಿಗಟ್ಟಬಲ್ಲ ಸ್ವದೇಶಿ ಅಸಾಲ್ಟ್ ರೈಫಲ್ ಒಂದರ ಪ್ರಾಥಮಿಕ ಪರೀಕ್ಷೆಯನ್ನು ನಡೆಸಿದೆ. ಅದರ ಮತ್ತೊಂದು ವಿಶೇಷ ಅಂದ್ರೆ Armament Research and Development Establishment ಹಾಗೂ ಹೈದರಾಬಾದ್ ಮೂಲದ ಖಾಸಗಿ ಸಂಸ್ಥೆಯೊಂದರ ಸಹಭಾಗಿತ್ವದಲ್ಲಿ ಬರೀ 100 ದಿನಗಳಲ್ಲಿ ಈ ಅಸಾಲ್ಟ್ ರೈಫಲ್ ಅನ್ನು ತಯಾರು ಮಾಡಿದ್ದಾರೆ ಮತ್ತು ಇದಕ್ಕೆ ಉಗ್ರಂ ಅನ್ನುವ ಹೆಸರನ್ನು ಕೊಡಲಾಗಿದೆ. ಗೆಳೆಯರೆ, ಈ Ugram assault rifle 7.6 mm by 51 mm ಕ್ಯಾಲಿಬರ್ನ rifle ಆಗಿದ್ದು ಸುಮಾರು 500 ಮೀಟರ್ ವರೆಗಿನ ರೇಂಜ್ ಅನ್ನ ಇದು ಹೊಂದಿರುತ್ತೆ. ಯಾವುದೇ ರೀತಿಯ ಹವಾಮಾನದಲ್ಲೂ ಬಳಸಬಹುದಾದ ಸಾಮರ್ಥ್ಯ ಇದಕ್ಕಿದೆ. ಭಾರತೀಯ ಜನರಲ್ ಸ್ಟಾಫ್ ಕ್ವಾಲಿಟೇಟಿವ್ ರಿಕ್ವೈರ್ಮೆಂಟ್ಗಳೇನಿವೆ ಅವುಗಳನ್ನ ಗಮನದಲ್ಲಿಟ್ಟುಕೊಂಡು ಇದನ್ನು ತಯಾರು ಮಾಡಿದ್ದಾರೆ. ಇದು ಸಂಪೂರ್ಣ ಮೇಡ್ ಇನ್ india ಆಗಿದ್ದು AK ಹಾಗೂ 6R ರೈಫಲ್ಗಳ ಕಾನ್ಫಿಗರೇಷನ್ ಅನ್ನ ಇದು ಹೊಂದಿರಲಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸದ್ಯಕ್ಕೆ ನಾವು ಬಳಕೆ ಮಾಡ್ತಾ ಇರೋ ಇನ್ಸಾಸ್ ರೈಫಲ್ ಬಗ್ಗೆ ಈ ಹಿಂದೆ ನಿಮಗೆ ವಿವರವಾಗಿ ಹೇಳಿದ್ದೀನಿ. ಇನ್ಸಾಸ್ ಅನ್ನೋದು 5.62 mm ಕ್ಯಾಲಿಬರ್ನ ರೈಫಲ್. ಇನ್ನು ಈಗ ಭಾರತ ಖರೀದಿ ಮಾಡೋದಕ್ಕೆ ಹೋಗ್ತಾ ಇರೋ 6R rifle ಕೂಡ 5.6 ಹಾಗೂ 7.6 ಕ್ಯಾಲಿಬರ್ ಕ್ಯಾಟ್ರೇಜ್ ಅನ್ನು ಹೊಂದಿರುತ್ತೆ. ಹಾಗೆ AK-47 7.62 by 39 mm calibre ಅನ್ನ ಹೊಂದಿರುತ್ತೆ. ಈಗ ಭಾರತ ಸಿದ್ಧಪಡಿಸ್ತಾ ಇರೋ Ugram assault rifle 7.6 mm by 51 mm ಅಂದ್ರೆ 6R716 assault rifle ಏನಿದೆ ಅದರದ್ದೇ ಕಾನ್ಫಿಗರೇಷನ್ ಅನ್ನ ಈ ಉಗ್ರಂ ಹೊಂದಿರುತ್ತೆ. ಇನ್ನು ನಮ್ಮ ಇನ್ಸಾಸ್ ಅಸಾಲ್ಟ್ ರೈಫಲ್ ಇದೆಯಲ್ಲ, ಇದು ಮ್ಯಾಗಝಿನ್ ಹಾಗೂ ಬ್ಯಾನೆಟ್ ಅನ್ನು ಹೊರತುಪಡಿಸಿ ಸುಮಾರು 4.25 ಕೆಜಿಯಷ್ಟು ತೂಕವನ್ನು ಹೊಂದಿದೆ. ಮ್ಯಾಗಝಿನ್ ಮತ್ತು ಬ್ಯಾನೆಟ್ ಎರಡನ್ನೂ ಸೇರಿಸಿದ್ರೆ ಇದರ ತೂಕ 5 ಕೆಜಿಯನ್ನು ಮೀರುತ್ತೆ. ಹಾಗೆ AK-47 magazine ಹೊರತುಪಡಿಸಿ 3.25 ಕೆಜಿ ತೂಕ ಇದ್ರೆ 6Rನ ತೂಕ 4.1 ಕೆಜಿ. ಇಲ್ಲಿ ಏನಾಗುತ್ತೆ ಅಂದ್ರೆ ಕಾರ್ಯಾಚರಣೆಗೆ ಹೋಗುವಾಗ ಯೋಧರು ಬಳಸುವ ಆಯುಧಗಳ ತೂಕ ತುಂಬಾ ಹೆಚ್ಚಾಗಿದ್ರೆ ಕೂಡ ಅದನ್ನು ಬಳಕೆ ಮಾಡೋದು ಕಷ್ಟ ಆಗುತ್ತೆ. ಅದರಲ್ಲೂ ಭಾರತೀಯ ಯೋಧರು ಹಾಕೊಳ್ಳೋ ಬುಲೆಟ್ ಪ್ರೂಫ್ ಜಾಕೆಟ್ಗಳು ಸಿಕ್ಕಾಪಟ್ಟೆ ತೂಕ ಇರುತ್ತವೆ. ಅದರ ಜೊತೆಗೆ 5-6 ಕೆಜಿ ತೂಕದ ಬಂದೂಕನ್ನು ಹೊತ್ಕೊಂಡು ಕಾರ್ಯಾಚರಣೆಗಳಿಗೆ ಹೋಗಬೇಕು ಅಂದ್ರೆ ಅದು ಖಂಡಿತ ತ್ರಾಸದಾಯಕ ಕೆಲಸ. ಹೀಗಾಗಿ ಈ ಉಗ್ರಂ ಅಸಾಲ್ಟ್ ರೈಫಲ್ಸ್ ಅಲ್ಲಿ ತೂಕದ ಬಗ್ಗೆ ಗಮನವನ್ನು ಕೊಡಲಾಗಿದೆ. ಇವು 4 ಕೆಜಿಗಿಂತಲೂ ಕಡಿಮೆ ತೂಕವನ್ನು ಹೊಂದಿರುವಂತೆ ಇದನ್ನ ಡಿಸೈನ್ ಮಾಡಲಾಗ್ತಾ ಇದೆ. ಇನ್ನು ಇದರಲ್ಲಿ 20 ಬುಲೆಟ್ಗಳ ಮ್ಯಾಗಝಿನ್ ಇರುತ್ತೆ. ಇದರ ಮೊದಲ ಸುತ್ತಿನ ಪರೀಕ್ಷೆ ಈಗಾಗಲೇ ನಡೆದಿದ್ದು, ಇನ್ನು ಕೆಲವೇ ತಿಂಗಳುಗಳಲ್ಲಿ ಇವುಗಳನ್ನ ಯೂಸರ್ ಟ್ರಯಲ್ಗೆ ಕೊಡಲಾಗುತ್ತೆ ಅಂತ drdo ತಿಳಿಸ್ತಾ ಇದೆ. ಗೆಳೆಯರೆ, ಈ ಸ್ವದೇಶಿ ರೈಫಲ್ಸ್ನ ಅಂತಿಮ ಪರೀಕ್ಷೆ ಯಶಸ್ವಿಯಾಗಿ ನಡೆದ್ರೆ ಭಾರತ ತನ್ನದೇ ಆದ ಬಲಿಷ್ಠ ಅಸಾಲ್ಟ್ ರೈಫಲ್ಗಳನ್ನು ಹೊಂದೋದಕ್ಕೆ ಸಾಧ್ಯವಾಗುತ್ತೆ ಮತ್ತು ಇವುಗಳನ್ನು ಎಕ್ಸ್ಪೋರ್ಟ್ ಮಾಡೋದಕ್ಕೆ ಕೂಡ ಸಾಧ್ಯ ಆಗುತ್ತೆ. ಅಂದಹಾಗೆ ಈ ರೈಫಲ್ಸ್ ಹೈದರಾಬಾದಿನ ಖಾಸಗಿ ಸಂಸ್ಥೆಯೊಂದು ನಿರ್ಮಾಣ ಮಾಡ್ತಾ ಇದೆ. ಇನ್ನು ಈ ಸುದ್ದಿಯ ಬೆನ್ನಲ್ಲೇ ಇನ್ನೊಂದು ಸಂತಸದ ಸುದ್ದಿ ಕೂಡ ಹೊರಬಿದ್ದಿದೆ. ನಿನ್ನೆ ಬುಧವಾರ ಭಾರತೀಯ ವಾಯುಪಡೆಗೆ adaani defence and aerospace ಸಂಸ್ಥೆ ಮೊಟ್ಟ ಮೊದಲ ಸ್ವದೇಶಿ unmanned aerial vehicle Drishti Starliner ಅನ್ನ ಹ್ಯಾಂಡ್ ಓವರ್ ಮಾಡಿದೆ. ಗೆಳೆಯರೆ, drone ಅನ್ನೋದು ಇವತ್ತು ನಾನಾ ಕಾರಣಗಳಿಂದ ತುಂಬಾನೇ ಅಗತ್ಯ ಅನ್ನಿಸ್ಕೊಳ್ತಾ ಇದೆ. ಭಾರತದ ಭೂಗಡಿಗಳು ಹಾಗೂ ಸಾಗರ ಗಡಿಗಳ ಗಸ್ತಿಗೆ ಡ್ರೋನ್ಗಳು ಬೇಕಾಗುತ್ತವೆ. ಹಾಗೆ ಶತ್ರುಗಳ ದಾಳಿಯನ್ನ ಎದುರಿಸೋದಕ್ಕೆ, ಪ್ರತಿದಾಳಿ ಮಾಡೋದಕ್ಕೆ ಕೂಡ ನಮಗೆ ಡ್ರೋನ್ಗಳ ಅಗತ್ಯ ಇದೆ. ಈ ನಿಟ್ಟಲ್ಲಿ ಭಾರತ ಸಾಕಷ್ಟು ವರ್ಷಗಳಿಂದ ಸ್ವದೇಶಿ drone ನಿರ್ಮಾಣ ಮಾಡಿಕೊಳ್ಳೋ ಪ್ರಯತ್ನವನ್ನ ಮಾಡ್ತಾ ಇದೆ. ಆದರೂ ಅದರಲ್ಲಿ ಸಂಪೂರ್ಣ ಯಶಸ್ಸನ್ನು ಪಡೆಯೋದಕ್ಕೆ ಇದುವರೆಗೆ ಸಾಧ್ಯ ಆಗಿಲ್ಲ. ನಮ್ಮಲ್ಲಿ 2008ರಿಂದ ಸ್ವದೇಶಿ ಡ್ರೋನ್ಗಳ ಪರೀಕ್ಷೆ ಮತ್ತು ನಿರ್ಮಾಣದ ಪ್ರಯತ್ನಗಳು ನಡೀತಾ ಇವೆ. drdo ಈ ಬಗ್ಗೆ ಸಾಕಷ್ಟು ಕೆಲಸ ಮಾಡ್ತಾ ಇದೆ. ರುಸ್ತುಂ ಪ್ರಾಜೆಕ್ಟ್ ಮೂಲಕ ಒಂದಷ್ಟು drone ಪರೀಕ್ಷೆಗಳು ನಡೆದಿವೆ. ಆದರೆ ಅವು ಭಾರತೀಯ ವಾಯುಪಡೆ ಹಾಗೂ ನೌಕಾಪಡೆಗಳ ಅಗತ್ಯಗಳನ್ನ ಸಂಪೂರ್ಣವಾಗಿ ಪೂರೈಸೋದ್ರಲ್ಲಿ ಯಶಸ್ವಿ ಆಗ್ತಾ ಇಲ್ಲ ಅನ್ನೋ ಮಾತುಗಳು ಕೂಡ ಅಲ್ಲಿ ಕೇಳಿ ಬರ್ತಾ ಇವೆ. ಹೀಗಾಗಿ ಭಾರತ ಡ್ರೋನ್ಗಾಗಿ ಇಸ್ರೇಲ್ ಹಾಗೂ ಅಮೆರಿಕಾಗಳ ಮೇಲೆ ಆಧಾರ ಪಡಬೇಕಾಗಿ ಬರ್ತಾ ಇದೆ. ಈ ನಿಟ್ಟಲ್ಲಿ ಈಗ adaani defence and aerospace ಸಂಸ್ಥೆ ಮೊಟ್ಟ ಮೊದಲ ಸ್ವದೇಶಿ unmanned aerial vehicle Drishti 10 Starliner ಅನ್ನ ನೌಕಾಪಡೆಗೆ ಒಪ್ಪಿಸಿದೆ. ಬುಧವಾರದ ಕಾರ್ಯಕ್ರಮದಲ್ಲಿ ಹೈದರಾಬಾದಲ್ಲಿ ನೌಕಾಪಡೆಗೆ ಸೇರ್ಪಡೆಯಾದ ದೃಷ್ಟಿ ಸ್ಟಾರ್ಲೈನರ್ ಅಲ್ಲಿಂದ ಪೋರ್ಬಂದರ್ಗೆ ಹಾರಿದೆ. ಗೆಳೆಯರೆ, ಈ ದೃಷ್ಟಿ ಸುಮಾರು 36 ಗಂಟೆಗಳ ಕಾಲ ಹಾರಾಟ ಮಾಡೋ ಸಾಮರ್ಥ್ಯವನ್ನು ಹೊಂದಿದೆ. 30,000 ಅಡಿ ಎತ್ತರಕ್ಕೆ ಹಾರಬಲ್ಲ ಶಕ್ತಿ ಇದಕ್ಕಿದೆ ಅಂತ ಹೇಳ್ತಾರೆ. ಹಾಗೆ ಸುಮಾರು 450 ಕೆಜಿಗಳಷ್ಟು ಪೇಲೋಡ್ ಅನ್ನ ಇದು ಹೊತ್ತೊಯ್ಯುತ್ತೆ. ಜೊತೆಗೆ ಇದು ನ್ಯಾಟೋ ಸ್ಟಾನಾಗ್ 4671 ಸರ್ಟಿಫಿಕೇಟ್ ಅನ್ನು ಕೂಡ ಪಡ್ಕೊಂಡಿದೆ. ಈ ಸ್ಟಾನಾಗ್ 4671 ಅಂದ್ರೆ ನ್ಯಾಟೋದ ಸ್ಟ್ಯಾಂಡರ್ಡೈಸ್ಡ್ ಅಗ್ರಿಮೆಂಟ್ ಪ್ರಕಾರ ಡ್ರೋನ್ಗಳಿಗಿರಬೇಕಾದ ಏರ್ ವರ್ತಿನೆಸ್ ರಿಕ್ವೈರ್ಮೆಂಟ್ಸ್ ಏನಿದೆ ಅದಕ್ಕೆ ಸಂಬಂಧಪಟ್ಟ ಸರ್ಟಿಫಿಕೇಟ್ ಇದು. ಇನ್ನು ಈ ದೃಷ್ಟಿ ಸ್ಟಾರ್ ಲೈನರ್ ಗಸ್ತಿಗೆ, ರಿಕಾನಿಸೆನ್ಸ್ಗೆ ಮತ್ತು ದಾಳಿಗೆ ಕೂಡ ಬಳಕೆ ಮಾಡಬಹುದಾದ drone ಆಗಿದೆ. 10 ತಿಂಗಳಲ್ಲಿ ಇದನ್ನ adaani defence and aerospace ಸಂಸ್ಥೆ ತಯಾರು ಮಾಡಿಕೊಟ್ಟಿದೆ. ಇದು ಭಾರತೀಯ ನೌಕಾಪಡೆಗೆ ಮೂರನೇ ಕಣ್ಣಾಗಲಿದೆ ಅಂತ ಭಾರತೀಯ ನೌಕಾಪಡೆಯ ಮುಖ್ಯಸ್ಥ ಅಡ್ಮಿರಲ್ ಆರ್ ಹರಿಕುಮಾರ್ ಅಭಿಪ್ರಾಯಪಟ್ಟಿದ್ದಾರೆ. ಅಲ್ಲ, ನಮ್ಮಲ್ಲಿ drdo ಸಾಕಷ್ಟು ವರ್ಷಗಳಿಂದ drone ತಯಾರಿಗೆ ಪ್ರಯತ್ನ ಪಡ್ತಾ ಇದೆ. ಸಾಕಷ್ಟು ಪರೀಕ್ಷೆಗಳಾಗಿ ಮೊನ್ನೆ ಅಷ್ಟೇ ಘಾತಕ ಡ್ರೋನ್ನ ಪರೀಕ್ಷೆ ಕೂಡ ನಡೀತು. ಪ್ರತಿ ವರ್ಷ drone ಪರೀಕ್ಷೆಯ ಸುದ್ದಿಗಳು ಬರ್ತಲೇ ಇರುತ್ತವೆ. ಆದರೆ ಇದುವರೆಗೆ ಭಾರತೀಯ ವಾಯುಪಡೆ, ನೌಕಾಪಡೆ ಅಥವಾ ಸೇನೆಗೆ ಸ್ವದೇಶಿ drone ಸೇರ್ಪಡೆಯಾದ ಸುದ್ದಿ ಇನ್ನೂ ಬಂದಿಲ್ಲ. ಹೀಗಿರುವಾಗ adaani ಕಂಪನಿ ಬರೀ 10 ತಿಂಗಳಲ್ಲಿ drone ತಯಾರು ಮಾಡಿ ಮೊದಲ drone ಅನ್ನ ಹ್ಯಾಂಡ್ ಓವರ್ ಕೂಡ ಮಾಡಿಬಿಡ್ತಾ ಅಂತ ನಿಮಗೆ ಅನ್ನಿಸ್ತಾ ಇರಬೇಕು. ಗೆಳೆಯರೇ, ಇದು ಮೇಕ್ ಇನ್ india ಯೋಜನೆಯ ಅಡಿಯಲ್ಲಿ ತಯಾರಾದ drone. ಇದರಲ್ಲಿ 70% ಸ್ವದೇಶಿ ವಸ್ತುಗಳನ್ನು ನಾವು ಬಳಕೆ ಮಾಡ್ತಾ ಇದೀವಿ ಅಂತ adaani ಸಂಸ್ಥೆ ಹೇಳ್ತಾ ಇದೆ. ಮುಂದೆ ಹಾಗೆ ಮಾಡಲೂಬಹುದು. ಆದ್ರೆ ಈ drone ಸಂಪೂರ್ಣ ಸ್ವದೇಶಿ ಏನಲ್ಲ. ಇದು ಇಸ್ರೇಲ್ನ ಎಲ್ಬಿಟ್ ಹರ್ಮಸ್ 900 drone ಇದೆಯಲ್ಲ, ಅದರ ಭಾರತೀಯ ಮಾದರಿ. ಇದರ ತಂತ್ರಜ್ಞಾನ, ಇಂಜಿನ್ ಹಾಗೂ ಇನ್ನಿತರ ಅತಿ ಮುಖ್ಯ ಭಾಗಗಳು ಇಸ್ರೇಲ್ನಿಂದ ಬರುತ್ತವೆ. ಅದಕ್ಕೆ ಇನ್ನುಳಿದ ಭಾಗಗಳನ್ನ ಸೇರಿಸಿ ಇಲ್ಲಿ adaani defence ಸಂಸ್ಥೆ ಅಸೆಂಬಲ್ ಮಾಡುತ್ತೆ. ಸೊ ಇದು ಸ್ವದೇಶಿ ಅನ್ನೋದಕ್ಕಿಂತ ಮೇಕ್ ಇನ್ india ಅಂತ ಹೇಳಿದ್ರೆ ಸರಿಯಾಗಬಹುದು. ಇನ್ನು ಈ ಡ್ರೋನ್ಗಳನ್ನು ಭಾರತ ಇಸ್ರೇಲ್ನಿಂದ ನೇರವಾಗಿ ಖರೀದಿ ಕೂಡ ಮಾಡಬಹುದಿತ್ತು. ಆದರೆ ಹಾಗೆ ಮಾಡೋದ್ರಿಂದ ಇಲ್ಲಿ ಉದ್ಯೋಗ ಸೃಷ್ಟಿ ಸಾಧ್ಯ ಆಗೋದಿಲ್ಲ. ಜೊತೆಗೆ ಅದರ ಸ್ಪೇರ್ಸ್ ಒಂದಷ್ಟು ಇಲ್ಲೇ ತಯಾರಾದ್ರೆ ಸ್ಥಳೀಯ ಕಾರ್ಖಾನೆಗಳಿಗೆ, ಸ್ಥಳೀಯ ಸಪ್ಲೈ ಚೈನ್ಗಳಿಗೆ ಕೆಲಸ ಕೊಟ್ಟ ಹಾಗಾಗುತ್ತೆ. ಒಂದಷ್ಟು ಪ್ರಮಾಣದಲ್ಲಿ ನಮ್ಮ ಹಣ ನಮ್ಮಲ್ಲೇ ವಿನಿಯೋಗ ಕೂಡ ಆಗುತ್ತೆ. ಹೀಗಾಗಿ ವಿದೇಶಿ ಕಂಪನಿಗಳಿಂದ ಖರೀದಿ ಮಾಡೋ ರಕ್ಷಣಾ ಉಪಕರಣಗಳನ್ನು ಕೂಡ ಭಾರತ ತನ್ನದೇ ನೆಲದಲ್ಲಿ ತಯಾರು ಮಾಡ್ಕೊಳ್ಳೋದಕ್ಕೆ ಬಯಸುತ್ತೆ. ಇನ್ನು ಈ ದೃಷ್ಟಿ ಕೂಡ ಅದೇ ಥರದ ಮೇಕ್ ಇನ್ india drone. ಹೀಗಾಗಿ ಇದರ ತಯಾರಿಯಲ್ಲಿ ಹೆಚ್ಚು ವಿಳಂಬ ಆಗಿಲ್ಲ ಮತ್ತು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ಗಳು ಆದಷ್ಟು ಬೇಗ ಭಾರತೀಯ ನೌಕಾಪಡೆಗೆ ಹಾಗೂ ಸೇನೆಗೆ ಕೂಡ ಸಿಗೋ ಸಾಧ್ಯತೆಗಳಿರುತ್ತವೆ. ಇದು ಗೆಳೆಯರೆ, ಭಾರತೀಯ ಸೇನೆಗಾಗಿ ಹಾಗೂ ನೌಕಾಪಡೆಗಳಿಗಾಗಿ ಸಿದ್ಧವಾಗ್ತಾ ಇರೋ ಅಸಾಲ್ಟ್ ರೈಫಲ್ ಮತ್ತು ಡ್ರೋನ್ಗಳಿಗೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.